ಹೋಗಿ ಅಲ್ಲಿ ಗಂಜಲ ಕುಡ್ಕೊ ಹೋಗಿ ನೀನು.
ಗಂಜ್ಲ ಬರ್ತಿಲ್ಲ, ನಾನು ಏನ್ ಮಾಡ್ಲಿ?
ಗಂಜ್ಲ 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 ಅಮ್ ಅಮ್ ಅಂತ ಅಗಿತಾ ಇರ್ಬೇಕು. ಗಿವ್ ಗಂಜ್ಲ.
वो ऐसा करता है क्या? वो ऐसा करता है क्या?
ಏನು ಇಲ್ಲ ಇಲ್ಲಿ. ಅದಾದ್ಮೇಲೆ ಅದ್ ಬರ್ತಾ ಇರುತ್ತೆ, ಕುಡ್ಕೋಬಿಡು.
ಪ್ಲೀಸ್ ಭಯ್ಯ. ಗಂಜ್ಲ ಯಾರು ಕುಡಿತಾರೆ?
Hi guys, welcome back to my YouTube channel Nithyashree.
photo ಮಾಡಂಗಿಲ್ಲ, ಫೋಟೋ ಮಾಡಂಗಿಲ್ಲ ಬಿಡು.
Guys, ಏನೋ ಮಾಡಂಗಿಲ್ವಂತೆ. Hi guys, welcome back to my YouTube channel. ಎಲ್ಲ ಈ ಕಡೆ ಹೆಂಗ್ ತಿರುಗ್ಬಿಟ್ರಲ್ಲ. ಆಕ್ಚುಲಿ ಗೈಸ್, ನಾನು ವಿಡಿಯೋನ ಸ್ಟಾರ್ಟೇ ಮಾಡಿಲ್ಲ ಇನ್ನು.
ಅಕ್ಕ.
ಗೈಸ್, ನಾವು ಮಂಗಲ್ ತರ ಸ್ಲಿಪ್ಪರ್ ಹಾಕೊಂಡು ಹೋಗ್ತಿದೀವಿ, ಗೊತ್ತೇ ಇಲ್ಲ. Hi guys, welcome back to my YouTube channel Nithyashree. ಇವತ್ತಿನ ವ್ಲಾಗ್ ಎಲ್ಲಿಂದ ಸ್ಟಾರ್ಟ್ ಆಗ್ತಿರೋದು ಅಂತಂದ್ರೆ ಭಿಕ್ಷಾ ಹಾಲಲ್ಲಿ ಇದ್ವಿ. ಅಂತಂದ್ರೆ ನಾನು ಅವಾಗಲೇ ಮಾಡಿದ್ನಲ್ಲ ವಿಡಿಯೋ, ಸೊ ಒಳಗಡೆ ವಿಡಿಯೋಗ್ರಫಿ ಅಲೋ ಇಲ್ಲ ಅಂತಂದ್ರು, ಮತ್ತೆ ಫೋಟೋಗ್ರಫಿ ಏನು ಅಲೋ ಇಲ್ಲ ಅಂತಂದ್ರು. ಸೊ ಅದಕ್ಕೆ ನಾನು ಮಾಡ್ಲಿಲ್ಲ. ಸೊ ಬ್ರಂಚ್ ಇತ್ತು, ಅಂದ್ರೆ ಬ್ರೇಕ್ಫಾಸ್ಟ್ ಅಲ್ಲ, ಬ್ರಂಚು ಅಂದ್ರೆ ಮಧ್ಯಾಹ್ನ ಊಟ ಸೇರಿ ಬೆಳಗ್ಗೆದು ಊಟ ಸೇರಿ ಬ್ರಂಚ್ ಅಂತಾರೆ. ಸೊ ಬ್ರಂಚ್ ಮಾಡಿದ್ದು. ಊಟ ಏನೇನಿತ್ತು ಅಂತಂದ್ರೆ ಒಂದು ಬ್ರೌನ್ ಕಲರ್ ಏನೋ ಇತ್ತು, ಮತ್ತೆ ಒಂದು ಆಲೂಗೆಡ್ಡೆ ಪಲ್ಯ, ಒಂದು ಉದ್ದು ಸೋರೆಕಾಯಿ ತರ ಪಲ್ಯ, ಅದಾದ್ಮೇಲೆ ಹೆಸರು ಕಾಳು ಪಲ್ಯ, ಅದಾದ್ಮೇಲೆ ಇನ್ನೇನಿತ್ತು, ಮತ್ತೆ ಬಿಸಿಬೇಳೆ ತರ, ಬಿಸಿಬೇಳೆ ತರ, ಬಿಸಿಬೇಳೆ ಅಲ್ಲ. ಸೊ ಆ ತರ ಇತ್ತು ಗೈಸ್. ನಾನು ಇಲ್ಲಿ ಅಬ್ಸರ್ವ್ ಮಾಡಿದ್ದೇನಂತಂದ್ರೆ ಊಟ ಮಾಡ್ಬೇಕಾದ್ರೆ ನೀರ್ ಕೊಡಲ್ಲ. ಸೊ ಯಾರ ಹತ್ರನೂ ನೀರಿಲ್ಲ, ಊಟ ಆದ್ಮೇಲೆ ಮಾತ್ರ ನೀರ್ ಕುಡಿಯೋದು. ಅದಾದ್ಮೇಲೆ ಫುಲ್ಲು ಅಗಿಯೋ ಅಗಿಯೋ ಫುಡ್ ಗೈಸ್. ಇಲ್ಲಿ ಎಲ್ರು ಊಟ ಏನಕ್ಕೆ ಲೇಟ್ ಮಾಡ್ತಾರೆ ಅಂತಂದ್ರೆ, ನಾನು ಅಬ್ಸರ್ವ್ ಮಾಡಿದ್ದು ಅಮ್ ಅಮ್ ಅಂತ ಅಗಿತಾ ಇರ್ಬೇಕು, ಕಾಳುಗಳೆಲ್ಲ ಇರುತ್ತೆ, ಮತ್ತೆ ಗಟ್ಟಿ ಗಟ್ಟಿ ಐಟಮ್ಸ್ ಇರುತ್ತೆ, ಜಾಸ್ತಿ ಫುಲ್ ಬಯಸಿರಲ್ಲ ಅವರು. ನಮ್ಮ ಮನೆಯಲ್ಲೆಲ್ಲ ಹೇಳ್ತಾರೆ ಬೇಗ ಊಟ ಮಾಡಿ, ಬೇಗ ಊಟ ಮಾಡ್ಬೇಕು ಅಂತ, ಬಟ್ ಇಲ್ಲ, ಇದನ್ನ ಫೀಲ್ ಮಾಡ್ಕೊಂಡು ತಿನ್ಬೋದು ಇಲ್ಲಿ. ಸೊ ಯಾರು ಅಷ್ಟೊಂದು ಅರ್ಜೆಂಟ್ ಮಾಡಲ್ಲ ಗೈಸ್, ಊಟ ಮಾಡ್ಬೇಕು ಪಟ ಪಟ ಅಂತ ತಿನ್ಬೇಕು ಅಂತ. ಫುಡ್ ಅಂತೂ ಮಾಮೂಲಿ ಹೆಲ್ದಿ ಫುಡ್ಡು, ಯಾವುದೇ ರೀತಿ ಬೇರೆ ಥರ ಅನ್ಹೆಲ್ದಿ ಫುಡ್ ಅಂತೂ ಕೊಟ್ಟೇ ಇರಲ್ಲ ಅವರು. ಚೆನ್ನಾಗಿತ್ತು ಗೈಸ್, ಒಂಥರ ಹೊಸ ಎಕ್ಸ್ಪೀರಿಯನ್ಸು. ಒಟ್ನಲ್ಲಿ ನೀವು ಕೂಡ ಊಟ ಮಾಡ್ಬೇಕಾದ್ರೆ ನೀರು ಕುಡಿಲೇಬಾರ್ದು, ಯಾಕಂದ್ರೆ ಇಲ್ಲಿ ನೀರೇ ಇಟ್ಟಿರಲ್ಲ. ನೀವು ಮದ್ವೆಲಾಗ್ಲಿ ಮತ್ತೆ ಯಾವ್ದಾದ್ರು ಫಂಕ್ಷನ್ಗಳಲ್ಲಾಗ್ಲಿ ಫಸ್ಟ್ ಫಸ್ಟೇ ನೀರು ಕೊಡ್ಕೊಂಡು ಬರ್ತಾರೆ, ಅಲ್ಲಲ್ಲೇ ನಾವು ಕ್ಯಾಪ್ನ ಬಿಚ್ಕೊಂಡು ಕುಡಿತೀವಿ. ಬಟ್ ಇಲ್ಲ ಹೆಂಗೆ ಅಂತಂದ್ರೆ ಊಟ ಎಲ್ಲ ಆದ್ಮೇಲೆ ಡ್ರಿಂಕಿಂಗ್ ವಾಟರ್ ಹತ್ರ ಬಂದು ಎಲ್ಲ ನೀರು ಕುಡಿತಾರೆ. ಸೊ ಅಲ್ಲಿ ನಾವು ತಿಳ್ಕೊಬೇಕಾಗಿದ್ದೇನಂತಂದ್ರೆ ಊಟದ ಮಧ್ಯ ಅಥವಾ ಊಟಕ್ಕಿಂತ ಮುಂಚೆ ನೀರು ಕುಡಿಬಾರ್ದು ಅಂತ. ಅಂದ್ರೆ ಊಟಕ್ಕಿಂತ ಮುಂಚೆ ಗೊತ್ತಿಲ್ಲ, ಊಟ ಮಾಡ್ಬೇಕಾದ್ರೆ ನೀರು ಕುಡಿಬಾರ್ದು, ಅದಾದ್ಮೇಲೆ ಕುಡಿಬೇಕು. ಸೊ ಯಾ ಗೈಸ್, ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ ಅವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅಲ್ಲಿಗೆ ಹೋಗ್ಬೇಕು. ಯಾ ಬನ್ನಿ ಹೋಗುವ, ಇನ್ನೂ ಕರ್ದಿಲ್ಲ. ಸೊ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅದನ್ನ ನಿಮ್ಗೆ ತೋರಿಸ್ತೀನಿ ಗೈಸ್. ಈ ಜಾಗದಲ್ಲಿ ಒಂದೊಂದ್ ಕಡೆ ವಿಡಿಯೋ ಮಾಡ್ಬೋದು, ಒಂದೊಂದ್ ಕಡೆ ವಿಡಿಯೋ ಮಾಡಂಗಿಲ್ಲ. ಎಲ್ಲೆಲ್ಲಿ ವಿಡಿಯೋ ಮಾಡ್ಬೋದು ಅಲ್ಲಲ್ಲಿ ನಿಮ್ಗೆ ತೋರಿಸ್ತಾ ಇರ್ತೀನಿ. ಸೊ ಯಾ ಇವತ್ತು ನಮ್ಮ ಕೊನೆಯ ದಿನ ಇಶಾ ಫೌಂಡೇಶನ್ ಅಲ್ಲಿ. ನಾವು ಇವತ್ತು ರಾತ್ರಿ ಹೊರಡ್ತಾ ಇದೀವಿ. ಸೊ ಸಖತ್ತಿತ್ತು ಗೈಸ್ ಫೀಲ್, ಒಂಥರ ಹೊಸ ಅಂದ್ರೆ ಹೊಸ ಎಕ್ಸ್ಪೀರಿಯನ್ಸು ನನಗೆ.
ಅಂದ್ರೆ ಈ ತರ ಎಕ್ಸ್ಪೀರಿಯನ್ಸ್ ಇದೇ ಫಸ್ಟ್ ಟೈಮ್ ಆಗ್ತಾ ಇರೋದು, ಅದು ಇಷ್ಟು ಬೇಗ ಆಗ್ತಿರೋದು. ಇಲ್ಲೆಲ್ಲ ಫುಲ್ಲು ದೊಡ್ಡವರೇ ಗೈಸ್ ಬಂದಿರೋದು. ನಾನು ಸಂಧ್ಯಾ, ನಾನು ನೋಡ್ದಂಗೆ ನಾನು ಸಂಧ್ಯಾ ಅಷ್ಟೇ ಚಿಕ್ಕವ್ರು ಇಲ್ಲಿ, ಮಿಕ್ಕವರೆಲ್ಲ ದೊಡ್ಡವರೇ ಇದ್ದಾರೆ. ಅಂದ್ರೆ ಅವ್ರ ಫ್ಯಾಮಿಲಿ ಬಂದಿರ್ತಾರಲ್ಲ, ಅದು ಬಿಟ್ಟು ಮಿಕ್ಕಿದವ್ರು ಹೇಳ್ತಾ ಇರೋದು. ಇದಕ್ಕೆ ಅಂತಾನೆ ಪೀಸ್ ನ ಫೀಲ್ ಮಾಡಕ್ಕೆ ಅಂತಾನೆ ಬಂದಿರೋದು, ನೆಮ್ಮದಿಯಾಗಿರಕ್ಕೆ. ಸೊ ಅವ್ರು ಮಾತ್ರ. ಗಾಯ್ಸ್, ಫೈನಲಿ ನಾವ್ ಇವಾಗ ಬಂದಿರೋದು ಗೋಶಾಲಾಗೆ. ಅಲ್ಲಿ ನೋಡಿ ತೋರಿಸ್ತೀನಿ ಬನ್ನಿ ಹೆಂಗೈತೆ ಅಂತ. ವಾವ್, ಅಲ್ಲಿ ನೋಡ್ರಿ ಗೈಸ್, ಅಲ್ಲಿ ನೋಡಿ ಎಷ್ಟ್ ಚೆನ್ನಾಗೈತೆ ಹಸು. ಗೋಶಾಲ ಎಲ್ಲ ಹೋಗ್ತಾ ಇದಾರೆ.
Yeah, you can touch him. He is fine. He loves being pampered. Yeah. Bhola.
Bola guys, ಹಸು ಹೆಸರು ಬೋಲಾ ಅಂತೆ. ಗೈಸ್, ಅವರು ಸಾಂಗ್ ಆಡಿದ್ರ, ಅದಕ್ಕೆ ಬೋಲಾ ಹೇಳ್ತಾ ಇದ್ದಾರೆ.
How old he is, but it's a different feeling. What I'm feeling right now here, standing here in front of him.
Everyone who offers music, he responds.
Is it? Huh? I'm feeling blessed. Literally, I'm feeling blessed.
This is actually a blessing.
Yeah.
Nithyashree ಈಗ ಬೋಳಣ ಮುಟ್ಟಕ್ ಹೋಗ್ತಾವಳೆ, ಫುಲ್ ಎದುರ್ಕೊಂತವಳೆ. ಏ ನಥಿಂಗ್ ಮುಟ್ಟ.
ಏನ್ ಹೇಳ್ತಾ ಇದ್ದೆ ನಾನು, ಮರ್ತೇ ಹೋಯ್ತು. ಅದ್ರ ಹೆಸರು ಬೋಲಾ ಅಂತ ಗೈಸ್. ಸಾಂಗ್ ಯಾರಾದ್ರೂ ಸಾಂಗ್ ಆಡಿದ್ರೆ ಅದು ಅಳುತ್ತಂತೆ, ಅದು ಅಳ್ತಾ ಇತ್ತು, ಕಣ್ಣಲ್ಲಿ ನೀರ್ ಬರ್ತಿತ್ತು.
The story of Bhola is he was donated to us 7 years ago, and he belongs to a very aggressive breed called Kankrej. So he was very aggressive being where even 20 people couldn't handle him. Sadhguru came, touched him, renamed him Bhola, and since then he became a very compassionate, quiet being. <laughs>
Guys, ಹಸುಗಳು ಹೆಂಗೆ ಅಂತಂದ್ರೆ ತುಂಬಾ ಶ್ರೇಷ್ಠ ಗೈಸ್, ಅದೆಲ್ರಿಗೂ ಗೊತ್ತಲ್ಲ. ಹಸುಗಳಲ್ಲಿ ಎಲ್ಲ ಇರುತ್ತೆ. ಬಟ್
ಮುಕ್ಕೋಟಿ ದೇವ್ರು ಇರೋದು ಒಂದೇ ಒಂದ್ ಪ್ರಾಣಿ ಅಂದ್ರೆ ನಾವು ಪೂಜಿಸೋದಂದ್ರೆ ಅದು ಗೋಮಾತ.
ಹಸುವಿಂದ
ನಮ್ಮ ಹಸುಗಳು
ಅದು ಯಾರು ಬಸವಣ್ಣವರು ವಚನ ಇಲ್ಲ ಅಕ್ಕಮಹಾದೇವಿ ವಚನದಲ್ಲಿ ಬರ್ದಿದ್ದಾರೆ, ಹಸು ಹಾಲ್ ಕೊಡುತ್ತೆ, ಹಸು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅಂದ್ರೆ ಅದೇ ಹೊಲ ಉಳ್ತೀವಲ್ಲ, ಹೊಲ ಉಳಕ್ಕೆ, ಹಾಲ್ಗೆ, ಮನುಷ್ಯಂಗೆ ಪ್ರತಿಯೊಂದಕ್ಕೂ ಹೆಲ್ಪ್ ಆಗುತ್ತೆ.
ಸಹಾಯ ಮಾಡುತ್ತೆ.
ಬಟ್ ಅದನ್ನೇ ನಾವು ಏನ್ ಮಾಡ್ಬಿಡ್ತೀವಿ, ಅದು ಯೂಸ್ ಇಲ್ಲ ಅಂದಾಗ ಮರನೇ ಆಗ್ಲಿ ಹಸುನೇ ಆಗ್ಲಿ ಹಂಗೆ ಮಾಡೋದು ಮನುಷ್ಯರು. ಬಟ್ ಹಂಗ್ ಮಾಡ್ಬಾರ್ದು, ಎಲ್ಲರೂ ಹಂಗ್ ಮಾಡ್ತಾರೆ,
ಹಂಗ್ ಮಾಡ್ಬಾರ್ದು. You have to stop.
Yeah, but ಮನುಷ್ಯ ಒಂದ್ ಪ್ರಾಫಿಟ್. ನಮಸ್ಕಾರ. ಮನುಷ್ಯ ಮಾತ್ರ ಸ್ವಾರ್ಥಕ್ಕೋಗಿ ಎಲ್ಲ ನೇಚರ್ನು ಬಳಸ್ಕೊತಾನೆ, ಎಲ್ಲಾನು ಬಳಸ್ಕೊತಾನೆ. ಹಾ, ಇಲ್ಲಿ ಹಸುಗಳಿಗೆ ಇದ್ ಮಾಡ್ತಾರೆ ಅನ್ಕೊಂತೀನಿ, ಬೆಳೆಸ್ತಾರೆ ಅನ್ಕೊಳ್ಳೆ, ಹುಲ್ಲೆಲ್ಲ ಬೆಳೆಸ್ತಾರೆ ಅನ್ಕೊಂಡೆ. ನನ್ಗೆ ಇದಿಷ್ಟು ಇದು ಈಶಾ ಫೌಂಡೇಶನ್ ಸುತ್ತ ಬೆಟ್ಟ ಐತೆ, ಮಧ್ಯದಲ್ಲಿ ಗೋಶಾಲಾ, ಆದಿಯೋಗಿ, ಮತ್ತೆ ಇನ್ನೇನು ವಿದ್ಯಾಶಾಲಾ, ಇನ್ನು ಏನೇನೋ ಐತೆ, ಅದೆಲ್ಲ ಮಧ್ಯ ಐತೆ. ಯಾ, ಇಲ್ಲಿ ನೋಡ್ರಿ ಗೈಸ್, ಇಲ್ಲಿ ನೋಡ್ರಿ ವ್ಯೂ ನೋಡ್ರಿ ಗೈಸ್, ಎಷ್ಟು ಚೆನ್ನಾಗಿದೆ ಅಲ್ಲೇ ಸಂಧ್ಯಾ. ಎಲ್ಲಾನು ಬಿಟ್ಟು ಇಲ್ಲಿ ಹಸ ಮೇಯ್ಸಣ್ವಾ
ಮಾಡ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಇಲ್ಲಿ ಬಂದಾಗಿಂದ
ದೇವ್ರಣೆಗೂ ಇಲ್ಲ, ಯಾಕೆ ಜೀವನ ಮಾಡ್ಬಾರ್ದು ಅನ್ಸುತ್ತೆ.
ಇಲ್ಲಿ
ಎಲ್ಲರೂ ಸಿಂಪಲ್ ಲೈಫ್, ಸಿಂಪಲ್ ಲೈಫ್. ಅವ್ರು ಬೆಳೀತಾರೆ, ಇವ್ರು ಬೆಳೀತಾರೆ, ಇವ್ರು ಹಂಗಂತಾರೆ, ಅವ್ರು ಹಂಗಂತಾರೆ, ಜೆಲಸ್ ಇಲ್ಲ.
ಏನೂ ಇಲ್ಲ ಇಲ್ಲಿ,
ಸಿ, ಬದುಕಕ್ಕೆ ಏನ್ ಬೇಕು? ಮೂರೊತ್ತು ಊಟ, ನೆಮ್ಮದಿ,
ಎಲ್ಲ ಐತೆ.
ಮತ್ತೆ ಸೆಲ್ಫ್ ಡೆವಲಪ್ಮೆಂಟ್, ಸೆಲ್ಫ್ ಇಂಜಿನಿಯರಿಂಗ್.
ಕಾಸು ಬೇಕಾ ನಿಮ್ಗೆ? ಅಲ್ಲಿ ಏನೋ ಹಸು ಸಾಕಿದ್ರೆ ಬರುತ್ತಲ್ವಾ, ಹಾಲ್ ಹಾಕಿದ್ರೆ ಬರುತ್ತಾನೆ ಕಾಸು. ಕಾಸು ಕಾಸು ಇಲ್ಲಿ ಏನಕ್ಕೂ ಬೇಡವೇ ಬೇಡ.
ಕಾಸೇನು ಬೇಕು?
ಮೂರೊತ್ತು ಊಟ ಕೊಡ್ತಾರೆ, ಮತ್ತೆ ಕೆಲಸ ಮಾಡಿದ್ರೆ ನೆಮ್ಮದಿ ಆಗಿರ್ಬೋದು ಅಷ್ಟೇ.
ಈಗ ನಾವು ನೆಮ್ಮದಿಯಾಗಿರ್ಬೇಕಂದ್ರೆ ನಮ್ಗೊಂದು ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರ್ಬೇಕು. ಈ ದಿನ ನಾನು ಇಂತಿಂತ ಕೆಲಸ ಮಾಡಿದೆ ಅನ್ನೋದನ್ನ ಎಲ್ಲರೂ ಮಾಡ್ತಾವ್ರೆ. ಎಲ್ರು ಒಂದಲ್ಲ ಒಂದ್ ಕಾರ್ಯದಲ್ಲಿ ನಿರತರಾಗಿರ್ತಾರೆ.
ನಿರತರಾಗಿದ್ದಾರೆ.
ಸೊ ಯಾರಿಗೂ ಇಲ್ಲಿ ಅವ್ರ ಲೈಫ್ನ ಅವರು ಏನಾದ್ರು ಲೇಜಿ, ಇವತ್ತು ಮೂಡಿಲ್ಲ, ಅದೇನು ಗೊತ್ತಾ, ಈ ತರ ಎಲ್ಲ ಏನಿರಲ್ಲ, ಆರಾಮ್ ನೆಮ್ಮದಿಯಾಗಿ ಬದುಕ್ತಾವ್ರೆ.
ಲೇ ಅಲ್ಗ್ ಹೋಗೋಣವಾ, ಅಲ್ಲಿ ಹಸು ಮೇಯಿಸ್ತಾವ್ರೆ ಗೈಸ್. ಅಲ್ಲಿ ಜೂಮ್ ಆಗಿ ತೋರಿಸ್ತೀನಿ ನೋಡ್ರಿ, ಅಲ್ಲಿ ಹಸು ಎಲ್ಲ ಮೇಯ್ತಾವೆ.
ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ತೀಯ?
ನಾವು ಇವಾಗ ಮೇಯ್ಸಕ್ ಹೋಗದಾ ಗೈಸ್? ಇವಾಗ ನನಗ್ ಸಂಧ್ಯಾ ಟಾಸ್ಕ್ ಕೊಟ್ಲು, ನಾನ್ ಕಂಪ್ಲೀಟ್ ಮಾಡಕ್ಕೆ ಟ್ರೈ ಮಾಡ್ದೆ, ಸ್ವಲ್ಪ ಕಷ್ಟ ಆಯ್ತು. ಬಟ್ ಇವಾಗ ಸಂಧ್ಯಾ ಅವ್ರಿಗೆ ಟಾಸ್ಕ್ ಕೊಡುವ. ಇದೆ ಹೋಗೆ ಅಲ್ಲಿ ಗಂಜಲ ಕುಡ್ಕೊ ಹೋಗೆ ನೀನು. ಹಾ, ಇದೇ ಟಾಸ್ಕ್ ಕಣೆ, ಅದ್ ಬರ್ತಾ ಇರುತ್ತೆ, ಕುಡ್ಕೋಬಿಡು.
ಏ ಗಂಜಲ ಯಾರು ಕುಡಿತಾರೆ? ಹೋಗಲಿ. ಅಲ್ಲ, ಫಸ್ಟ್ ನನ್ನನ್ನ ನಾನು ರಾಣಿ ತರ ಇಟ್ಟೆ, ಅಂದ್ರೆ ನಿನ್ನ ರಾಣಿ ತರ ಇಟ್ಟಿದ್ದೆ.
ಸಂಧ್ಯಂಗೆ ಇವಾಗ ಟಾಸ್ಕ್ ಏನು ಅಂತಂದ್ರೆ,
ತಗೋ. ಹಾ ಹಾ, ಫಸ್ಟ್ ಇವಾಗ ಹೇಳು.
ಯಾ ಗೈಸ್, ಇವಾಗ ಸಂಧ್ಯಂಗೆ ಟಾಸ್ಕ್ ಏನಂತಂದ್ರೆ, ಇಲ್ಲೊಂದ್ ಹಸು ಇರುತ್ತೆ, ಇಲ್ಲೊಂದ್ ಹಸು ಇರುತ್ತೆ ಅಲ್ವಾ? ಇವಳು ಆ ಹಸು ಮಧ್ಯೆ ಹೋಗ್ಬಿಟ್ಟು ಹಿಂಗ್ ನಿಂತ್ಕೊಂಡು ಫೋಟೋ ತಗೋಬೇಕು, ಒಂದೇ ಒಂದ್ ಫೋಟೋ. ಆಮೇಲೆ ಇನ್ನೊಂದ್ ಟಾಸ್ಕ್ ಕೊಡ್ತೀನಿ. ಸದ್ಯಕ್ಕೆ ಇದನ್ನ ಕಂಪ್ಲೀಟ್ ಮಾಡು.
ಇನ್ನೊಂದ್ ಟಾಸ್ಕ್ ಕೊಡೋದು ಎಲ್ಲಿ ಕೊಡ್ತೀಯ ನೀನು? ನನ್ ಫೋಟೋ ಕೊಡ್ತೀಯಾ?
ಆಮೇಲೆ
ನನ್ ಫೋಟೋಕ್ಕೆ ಇನ್ನೊಂದ್ ಟಾಸ್ಕ್.
ಆಮೇಲೆ ಇವಾಗ ಸಿಂಪಲ್ ಟಾಸ್ಕ್ ತಾನೆ, ಅದನ್ನ ತಗಸ್ಕೊ ಫಸ್ಟ್. ಗೈಸ್ ಬನ್ನಿ.
ಎರಡು ಹಸು ಮಧ್ಯ ಫೋಟೋ ಅಷ್ಟೇ ತಾನೆ?
ಹಿಂಗ್ ಇಟ್ಕೋಬೇಕು ಹಸು.
ಓ, ಯಾಕಂದ್ರೆ
ಏ ಇಟ್ಕೊಬೇಕು ಬಾರೆ, ಇಲ್ಲೇ ಹೋಗೆ, ಇಲ್ಲ ಹೋಗು ಗೈಸ್, ಇಲ್ಲೇ ಹೋಗ್ಬೇಕು ಇವಳು.
ಎಲ್ಲೇ
ಗೈಸ್ ವ್ಲಾಗ್ ಅಲ್ಲಿ ಮೋಸ ಮಾಡೋ ಸಾಧ್ಯತೆ ಇದೆ ಸಂಧ್ಯಾ ಅವರು. ನೀವು ಒಂದೇ ಒಂದ್ ಫೋಟೋ ಇಟ್ಸ್ಕೊ ಹೋಗೆ,
ಅಣ್ಣ, ಸ್ವಲ್ಪ ಹಿಂದೆ ತಿರುಗ್ತೀಯಾ? ಫೋಟೋ ಹಿಡ್ಕೊಂಡೆ. ಏ, ಅವ್ರು ಊಟ ತಿನ್ಬೇಕಾದ್ರೆ ಡಿಸ್ಟರ್ಬ್ ಮಾಡ್ಬೇಡ್ದ್ಲೆ.
ಸುಮ್ನೆ ಹೋಗು, ಮೆತ್ತಗೆ ಇಟ್ಸ್ಕೊಂಬಿಡು.
ಓ, ಅದ್ ಗುದ್ದು ಬಿಟ್ರೆ ಭಯ್ಯ, वो ऐसा करता है क्या?
ಗುದಿಯಲ್ಲ ಕಣೆ,
वो ऐसा करता है क्या? नहीं, सॉफ्ट है ये, सॉफ्ट नेचर है क्या? वो करता है, मैं नहीं जाऊंगी.
ಇಲ್ಲೋಗಿಲ್ಲ,
ಹಸು ಹಿಂಗೆ ಹಿಡ್ಕೊಳೆ.
ಇದೊಂದ್ ಟಾಸ್ಕು.
ಅಲ್ಲಿ ನೋಡಲ್ಲ, ಕುದಿತೈತೆ.
ಇಲ್ಲೋಗು, ಇಷ್ಟ ಇದ್ರ ಮಧ್ಯ ಹೋಗು, ಮಧ್ಯ ಹೋಗ್ಬಿಟ್ಟು ಕೈ ಹಿಡ್ಕೊಂಡ್ಬಿಟ್ಟು ನಾನು ಪಟ್ಟಂತ ಫೋಟೋ ಹೊಡೆದು ಬಿಡ್ತೀನಿ.
ನನ್ ಜಾರ್ಗಿರ್ ಬಿದ್ದು ಇವ್ಳನ್ನ
ಹೋಗೆ ಸಂಧ್ಯಾ, ಸುಮ್ನೆ ಹೋಗು, ಏನು ಮಾಡಲ್ಲ.
ದೂರ ಹೋಗೋಣ, ನಾನು ಅಲ್ಲಿ ನಿಂತ್ಕೊಂತೀನಿ ನಡಿ ಒಂದು.
ಆ ಆಯ್ತು ಗೈಸ್, ಹೋಯ್ತಾವಳೆ ಹೋಯ್ತಾವಳೆ ಹೋಯ್ತಾವಳೆ.
ಬೇಡ.
ಹಂಗಲ್ಲ, ಏ
ಓ,
ಏ ಭಯ್ಯ, ಪ್ಲೀಸ್ ಹೆಲ್ಪರ್. ಗಾಯ್ಸ್, ಭಯ್ಯ ಹೆಲ್ಪ್ ಮಾಡ್ತಾವ್ರೆ. ಹೋಗಿ, ಒಳಗ್ ಹೋಗಿ. ಏಯ್! ಥು, ಹಂಗೆ ಇದೋ ಟಾಸ್ಕ್. ಹಿಂಗ್ ಹಿಡ್ಕೊಂಡ್ ಫೋರ್ಸ್ ತಗೊಂಡ್ ತಗೊಳ್ಳೆ ಅಂತಂದ್ರೆ.
ಇದು ನಮ್ಮ ಅತ್ತೆ ಮಗ, ಇದು ನಮ್ಮ ಮಾವನ್ ಮಗ. ಪೋಸ್ ಕೊಡು ಅಂದ್ರೆ ಕೊಟ್ಬಿಡ್ತಾರೆ ಎಲ್ಲೇ.
ಗೈಸ್, ಇವಾಗ ಇನ್ನೊಂದ್ ಟಾಸ್ಕ್ ಏನು ಅಂತಂದ್ರೆ, ಇವಳು ಗಂಜ್ಲ ಗಂಜ್ಲ ಹಾಕುತ್ತೆ ನೋಡಿ ಹಸು. ಅದು ಕುಡಿತಾ ಇದ್ರೆ ಪರವಾಗಿಲ್ಲ, ಅವಳು ಹಿಂಗ್ ಹುಡ್ಕೋಬೇಕು, ಆಯ್ತಾ?
ಗಂಜಲ ಅದು ಬರ್ತಿಲ್ಲ, ನಾನು ಏನ್ ಮಾಡ್ಲಿ?
ಗಂಜ್ಲ ಬಸ್ಸು, ಗಂಜ್ಲ ಬಸ್ಸು. ಗೈಸ್, ನಮ್ ಕಡೆ ಹಳ್ಳಿ ಕಡೆ ಗಂಜ್ಲ ದೇವ್ರ ಪೂಜೆಗೆ ಬಂದಿಲ್ಲ ಅಂದ್ರೆ ಅದ್ ಬರ್ಸ್ತಾರ ಗೈಸ್ ಅವ್ರೆ. ಇವಾಗ ಗಂಜ್ಲ ಬರುತ್ ನೋಡು, ಅವಾಗ ಪಟಾರ್ ಅಂತ ಹೋಗಿ ಇಟ್ಕೊಂಡ್ಬಿಡ್ಬೇಕು.
ಎಪ್ಪಡ್ರಾ ಎಲ್ಲಾರ.
ಗೈಸ್, ಪ್ಲೀಸ್ ಗಂಜ್ಲ ಕೊಡಿ ಯಾರಾದ್ರೂ. ಗಂಜ್ಲ, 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 ಗಂಜ್ಲ ಬೇಕಾ? ಗಂಜ್ಲ ಅಲ್ಲ, ಗಂಜ್ಲ ಬೇಕು, ಗಂಜ್ಲ. ಅಣ್ಣ, ನೋ ಒನ್ ಗಿವಿಂಗ್ ಗಂಜ್ಲ. ಗಿವ್ ಗಂಜ್ಲ, ಗಿವ್ ಗಂಜ್ಲ.
ಅಮ್ಮ, ಇದ್ರ ಹತ್ರ ಹೋಗೋಣ ನಾನು.
ಪ್ಲೀಸ್ ಗಿವ್ ಗಂಜ್ಲ. ಗಂಜ್ಲ ಕೊಡ್ತಾ ಇಲ್ಲ ಯಾರು.
ನಾನ್ ಸಾಯ್ಬೇಕು, ನೀನ್ ಸಾಯೋದಲ್ಲ.
ಹಾ, ಇವಾಗ ಗಂಜ್ಲ ಕೊಟ್ರೆ ತಾನೇ ನೀನ್ ಹಿಡ್ಕೊಳ್ಳೋದು, ಕೊಡದೆ ಇದ್ರೆ? ಬಾಯ್ಲಿ, ಅಲ್ಲಿ ಹೋಗೋಣ ಬಾಯ್ಲಿ. ಗೈಸ್, ಇವಾಗ ಅಲ್ಲಿಗೆ ಹೋಗ್ತೀನಿ. ದೇವ್ರೇ, ಗಂಜ್ಲ ಯಾವ್ದಾದ್ರೂ ಒಂದ್ ಕೊಟ್ಟೆ ಕೊಡುತ್ತೆ. ಇವಾಗ ಹಿಡ್ಕೊಬೇಕು. ಅಯ್ಯೋ, ಹೋಯ್ತವ್ರೆ. ಸಂಧ್ಯಾ, ಬಾರ ಇಲ್ಲಿ. ಗೈಸ್.
ಪ್ರಾಚಿ, we are going here. ನನಗೆ ಇವ್ರು ಕಾಂಪಿಟೇಷನ್ ಕೊಡೋದು. ಅದು ಗುರ್ರ ಮಾಡ್ತಾ ಗುರು.
ಗೈಸ್, ಇನ್ನೊಂದ್ ಸ್ವಲ್ಪ ಟೈಮ್ ಇದ್ದಿದ್ರು ಸಂಧ್ಯಾ ಆ ಟಾಸ್ಕ್ ನ ಕಂಪ್ಲೀಟ್ ಮಾಡ್ತಿದ್ಲು. ಬಟ್ ನೆಕ್ಸ್ಟ್ ಪ್ಲೇಸ್ ಹೋಗೋಣ ಬನ್ನಿ ಬನ್ನಿ ಅಂತ ಕರೆದ್ಬಿಟ್ರು. ಹಂಗೆ ಫೋನಲ್ಲಿ ಬ್ಯಾಟ್ರಿನೂ ಇರ್ಲಿಲ್ಲ, ಸ್ಟೋರೇಜ್ ಇರ್ಲಿಲ್ಲ. ಮೇನ್ ಆಗಿ ಹಸುಗಳು ಪಟ್ಟಂತ ಗಂಜ್ಲ ಕೊಟ್ಬಿಟ್ಟಿದ್ರೆ ಅದು ಟಾಸ್ಕ್ ಕಂಪ್ಲೀಟ್ ಆಗ್ಬಿಡ್ತಿತ್ತು. ಬಟ್ ಅದು ಕೊಡ್ತಾನೂ ಇರ್ಲಿಲ್ಲ, ಟೈಮ್ ಆಗ್ತಿತ್ತು ಬೇರೆ. ನಾನ್ ಸಂಧ್ಯಂಗ್ ಟಾಸ್ಕ್ ಕೊಟ್ಟಿರೋದಲ್ಲ, ಸಂಧ್ಯಾ ನನಗೆ ಸರಿಯಾಗಿ ಟಾಸ್ಕ್ ಕೊಟ್ಟವಳೆ. ಅದು ಸಂಧ್ಯಾ ಯೂಟ್ಯೂಬ್ ಚಾನಲ್ ಅಲ್ಲಿ ಬರುತ್ತೆ, ಚೆಕ್ ಮಾಡಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ ಅಂತ ಹೇಳ್ತಾ ಸಿಗುವ ಮತ್ತೆ ನಾಳೆ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.